Varthur Prakash ಹೆಸರಿನಲ್ಲಿ ಉದ್ಯಮಿಗೆ ವಂಚನೆ ಮಾಡಿರುವಂತಹ ಕೇಸ್ಗೆ ಸಂಬಂಧಪಟ್ಟಾಗೆ ಆರೋಪಿ ಶ್ವೇತಾ ಬಗ್ಗೆ ಒಂದಷ್ಟು ವಿಚಾರಗಳ ಹೊರಬೀಳ್ತಾ ಇದೆ. ಶ್ವೇತಾ ಮೊಬೈಲ್ನಲ್ಲಿ ರಾಜಕಾರಣಿಗಳ ನಂಬರ್ ಇದೆ. ಕೋಲಾರದ ರಾಜಕಾರಣಿಗಳು, ಉದ್ಯಮಿಗಳ ನಂಬರ್, ಇವ್ರುಗಳ ನಂಬರ್ ಇದೆ. ಬಟ್ ಇಂಟ್ರೆಸ್ಟಿಂಗ್ ವಿಚಾರ ಅಂತ ಹೇಳಿದ್ರೆ ಇವ್ರುಗಳ ನಂಬರ್ ಅನ್ನ ಏನಂತ ಸೇವ್ ಮಾಡ್ಕೊಂಡಿದ್ದಾರೆ ಇವರು? ಮೈಸೂರು ಪಾಕ್, ರಸಗುಲ್ಲ ಅಂತ ನಂಬರ್ಗಳನ್ನ ಸೇವ್ ಮಾಡ್ಕೊಂಡಿದ್ದಾರೆ. ಸ್ವೀಟ್ಸ್ ಹೆಸರಿನಲ್ಲಿ ರಾಜಕಾರಣಿಗಳು, ಉದ್ಯಮಿಗಳ ನಂಬರ್ ಅನ್ನ ಸೇವ್ ಮಾಡ್ಕೊಂಡಿದ್ದಾರೆ ಶ್ವೇತಾ. Varthur Prakash ಮನೆ ಕೆಲಸದವರ ಜೊತೆಗೆ ನಿಕಟ ಸಂಪರ್ಕ ಇದೆ. ವಿಚಾರಣೆಗೆ ಹಾಜರಾಗುವುದಕ್ಕೆ ವರ್ತೂರು ಪ್ರಕಾಶ್ಗೂ ನೋಟಿಸ್ ಅನ್ನ ಕೊಡಲಾಗಿದೆ. ಯಲಹಂಕದಲ್ಲಿ ಚಿನ್ನದ ಉದ್ಯಮಿಗೂ ಶ್ವೇತಾ ವಂಚಿಸಿದ್ರು. ಯಲಹಂಕ ವಂಚನೆ ಕೇಸ್ನಲ್ಲಿ ಶ್ವೇತಾಳನ್ನ ಬಂಧಿಸಲಾಗುತ್ತೆ. 20ಕ್ಕೂ ಹೆಚ್ಚು ಉದ್ಯಮಿಗಳಿಗೆ ವಂಚಿಸೋದಕ್ಕೆ ಪ್ಲಾನ್ ಅನ್ನ ಕೂಡ ಮಾಡ್ಕೊಂಡಿರ್ತಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Varthur Prakash ಅವರು ಹೇಳಿದ್ರು, ನಾನು ಸೋಮವಾರ ಪೊಲೀಸರಿಗೆ ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತೀನಿ,
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ವಿಚಾರಣೆಗೆ ಹಾಜರಾಗ್ತೀನಿ, ಏನೇನ್ ವಿವರಗಳಿದೆ ಅದನ್ನ ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ವರ್ತೂರು ಪ್ರಕಾಶ್ಗೂ ಇದೀಗ ವಂಚನೆ ಕೇಸ್ ಕಂಟಕವಾಗುತ್ತಾ ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ. Varthur Prakash ತನಗೆ ಗೊತ್ತು ಅಂತ ಶ್ವೇತಾ ಗೌಡ ಹೇಳಿರ್ತಾಳೆ. Varthur Prakash ಬಗ್ಗೆ ಕೆಲ ಸ್ಫೋಟಕ ಮಾಹಿತಿ ಕೂಡ ಬಹಿರಂಗ ಆಗಿದೆ. ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿಯನ್ನ ಶ್ವೇತಾ ಬಾಯಿ ಬಿಟ್ಟಿದ್ದಾರೆ. Varthur Prakash ನಿವಾಸಕ್ಕೆ ಚಿನ್ನ ಡೆಲಿವರಿ ಮಾಡಿಸ್ಕೊಂಡಿದ್ಲು. Dollars Colony ನಿವಾಸಕ್ಕೆ ಚಿನ್ನವನ್ನ ತರಿಸ್ಕೊಂಡಿದ್ದಂತ ಶ್ವೇತಾ ಸೂಚನೆಯಂತೆ ಚಿನ್ನವನ್ನ ಚಿನ್ನದಂಗಡಿ ಸಿಬ್ಬಂದಿ ತಂದುಕೊಟ್ಟಿರ್ತಾನೆ. ಶಿವಪ್ರಸಾದ್ ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ. ಶಿವಪ್ರಸಾದ್, ಇದೀಗ ವಿಚಾರಣೆ ಸಂದರ್ಭದಲ್ಲಿ ಏನಾದ್ರೂ ಸಂಗತಿಗಳು ಗೊತ್ತಾಗ್ತಾ ಇದೆಯಾ ಅಂತ? ಶ್ವೇತಾ Varthur Prakash ಅವ್ರ ಬಗ್ಗೆ ಏನೇನ್ ಮಾಹಿತಿಗಳನ್ನ ಬಿಚ್ಚಿಡ್ತಾ ಇದ್ದಾರೆ, ಜೊತೆಗೆ ಈ ಎಂಟೈರ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಶ್ವೇತಾ ಮತ್ತಷ್ಟು ಜನರನ್ನ ವಂಚಿಸುವಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ಲು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಅಂತ ಈ ಹಂತದಲ್ಲಿ ಹೇಳ್ತಾ ಇದ್ದಾರೆ. ಏನೇನ್ ಡೀಟೇಲ್ಸ್ ಸಿಗ್ತಾ ಇದೆ?
ಚಿತ್ರ ಮಾಜಿ ಸಚಿವ Varthur Prakash ಸ್ನೇಹಿತ ಸೋಗಿನಲ್ಲಿ ಚಿನ್ನದ ಉದ್ಯಮಿಗೆ ವಂಚನೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿತ ಶ್ವೇತಾ ಗೌಡಳ ಮೊಬೈಲ್ ಅನ್ನು ಕೂಡ ಈಗಾಗಲೇ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಂಡಿರ್ತಕ್ಕಂಥದ್ದು. ಕೋಲಾರದ ಖ್ಯಾತ ರಾಜಕಾರಣಿಗಳು ಹಾಗೂ ಉದ್ಯಮಿಗಳ ನಂಬರ್ ಅನ್ನು ಕೂಡ ಆತ ತನ್ನ ಮೊಬೈಲ್ ನಲ್ಲಿ ಸೇವ್ ಮಾಡ್ಕೊಂಡಿರ್ತಕ್ಕಂಥದ್ದು. ಸ್ವೀಟ್ಸ್ ನ ಹೆಸರಿನಲ್ಲಿ ರಸಗುಲ್ಲ, ಚಂಪಕಲಿ ಈ ರೀತಿಯ ಹೆಸರಿನಲ್ಲಿ, ಮೈಸೂರು ಪಾಕ್ ಹೆಸರಿನಲ್ಲಿ ಆತ ಆಕೆ ಸೇವನೆ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಈ ಹಿಂದೆ ಕೂಡ ಈಕೆ ವಿರುದ್ಧ ಯಲಹಂಕ ಪೊಲೀಸ್ ಠಾಣೆಯಲ್ಲೂ ಕೂಡ ಕೇಸ್ ದಾಖಲಾಗಿತ್ತು. ಚಿನ್ನಾಭರಣ ಉದ್ಯಮಿಗಳನ್ನ ಈಕೆ ಸಂಪರ್ಕವನ್ನ ಮಾಡಿ ನಾನು ಚಿನ್ನಾಭರಣ ಮಳಿಗೆಯನ್ನು ಓಪನ್ ಮಾಡ್ತಿದ್ದೇನೆ, ಈ ಹಿನ್ನೆಲೆಯಲ್ಲಿ ರಾಜಕಾರಣಿಗಳು ಹಾಗೂ ಸೆಲೆಬ್ರಿಟಿಗಳ ಸಂಪರ್ಕದಲ್ಲಿರುವಂತೆ ಆಕೆ ಬಿಂಬಿಸ್ಕೊಳ್ತಿದ್ಲು, ಅವ್ರ ಜೊತೆಗೆ ಫೋಟೋವನ್ನ ತೆಗೆಸ್ಕೊಳ್ತಿದ್ಲು. ಅಷ್ಟೇ ಅಲ್ಲದೆ ಇಂಟ್ರೆಸ್ಟಿಂಗ್ ವಿಚಾರ ಅಂತ ಹೇಳಿದ್ರೆ, ಸದರಿ ಪ್ರಕರಣದಲ್ಲಿ ಈ ಪ್ರಕರಣದಲ್ಲಿ ಏನ್ ಆಕೆ ಬಂಧಿತಳಾಗಿದೆ, ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸರನ್ನು ಬಂಧಿಸಿದ್ದಾರೆ. ಈ ಪ್ರಕರಣದ ಹಿನ್ನೆಲೆಯನ್ನ ಗಮನಿಸ್ತಾ ಹೋದ್ರೆ ಮಾಜಿ ಸಚಿವ Varthur Prakash ಅವರ ಡಾಲರ್ಸ್ ಕಾಲೋನಿಯಲ್ಲಿ ಇರ್ತಕ್ಕಂಥ ನಿವಾಸದ ವಿಳಾಸವನ್ನ ಏಕೆ ನೀಡಿರ್ತಕ್ಕಂಥದ್ದು.
Okay,
ಅದೇ ವಿಳಾಸಕ್ಕೆ ಚಿನ್ನಾಭರಣವನ್ನು ಕೂಡ 3 ಕೆಜಿ ಚಿನ್ನಾಭರಣವನ್ನು, ಬರೋಬ್ಬರಿ 3 ಕೆಜಿ ಚಿನ್ನಾಭರಣವನ್ನ ಅಲ್ಲಿನ ಜ್ಯುವೆಲರಿ ಶಾಪ್ನ ಸಿಬ್ಬಂದಿ ಕೂಡ ತಲುಪಿಸಿದ್ದಾರೆ. ಆದ್ರೆ ಆ ಒಂದು ಮನೆಯಲ್ಲಿ ಈ ಚಿನ್ನಾಭರಣವನ್ನ ರಿಸೀವ್ ಮಾಡ್ಕೊಂಡಿದ್ದ ಯಾರು ಅನ್ನೋದ್ರ ಪ್ರಶ್ನೆ ಇದುವರೆಗೂ ಕೂಡ ಉತ್ತರ ಸಿಕ್ಕಿಲ್ಲ.
right.
ಸ್ವತಃ ಖುದ್ದು Varthur Prakash ಅವರಿಗೂ ಕೂಡ ಈ ಕುರಿತು ಮಾಹಿತಿ ಇಲ್ಲ ಅಂತೇಳಿ TV9ಗೆ ಅವರು ನಿನ್ನೆ ಹೇಳಿಕೆಯನ್ನ ನೀಡಿರ್ತಕ್ಕಂಥದ್ದು. ಈಗಾಗಲೇ ಅವರಿಗೂ ಕೂಡ ನೋಟಿಸ್ ಅನ್ನ ಜಾರಿ ಮಾಡಲಾಗಿರ್ತಕ್ಕಂಥದ್ದು. ಅವರು ಕೂಡ ಖುದ್ದು ಸೋಮವಾರ ಪೊಲೀಸ್ ಠಾಣೆಗೆ ತೆರಳಿ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಸ್ಪಷ್ಟೀಕರಣವನ್ನ ನೀಡಬೇಕಿದೆ. ಅವರ ಹೇಳಿಕೆಯನ್ನು ಕೂಡ ದಾಖಲಿಸಬೇಕಿದೆ.
Okay, thank you Shivaprasad ಮಾಹಿತಿಗಾಗಿ.
ಮುಂದಿನ.